ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ, ದೀಪಾವಳಿ ಎಲ್ಲವೂ ಡೆಡ್ ಲೈನ್ ಆಗಿದ್ದಾವೆ ಎಂದು ಎಂ.ಬಿ ಪಾಟೀಲ್ ಬಿಎಸ್ವೈಗೆ ಟಾಂಗ್. ಉದ್ದಗೆ ನಾಮ ಎಳೆದುಕೊಂಡವರನ್ನು ಕಂಡ್ರೆ ಭಯವಾಗುತ್ತದೆಂಬ ವಿವಾದಾತ್ಮಕ ಹೇಳಿಕೆಗೆ ಪ್ರತಿಕ್ರಿಯೆ ನಿಡಲ್ಲ. ಮಂಡ್ಯ ಕ್ಷೇತ್ರ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದ್ರೆ ನಾನು ಸುಮಲತಾ ಅವರನ್ನೇ ಬೆಂಬಲಿಸುತ್ತಿದ್ದೆ, ಗೃಹ ಸಚಿವ ಎಂ.ಬಿ ಪಾಟೀಲ್ ಹೇಳಿಕೆ. ಗೃಹ ಮಂಡಳಿ ವತಿಯಿಂದ ಮಂಜೂರಾದ ನಿವೇಶನಗಳ ಉತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ಪೀರಪಾಷಾ ಗಚ್ಚಿಮಹಲ್ ನೇತೃತ್ವದಲ್ಲಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ. ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿ ಕರ್ನಾಟಕ ಪಬ್ಲಿಕ್ ಪವರ್ ಹಾಗೂ ಮಹಿಳಾ ಸ್ನೆಹಾ ಸಂಗಮ ಸಹಯೋಗದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ. ನಿರಾಶ್ರಿತರಿಗೆ ಬಿಸ್ಕೆಟ್, ಹಣ್ಣು ಹಂಪಲುಗಳನ್ನು ಮತ್ತು ಬಟ್ಟೆಗಳನ್ನು ವಿತರಿಸಿ ಆಚರಣೆ. ಬೇಸಿಗೆ ಬಿಸಿಲಿನ ತಾಪಕ್ಕೆ ಮಾರಾಟ ಮಾಡಲು ಖರೀದಿಸಿದ ಜ್ಯೂಸ್ ತುಂಬಾ ಹುಳು. ಫಲ್ ಜಿಲ್ ಜ್ಯೂಸ್ ಹುಬ್ಬಳ್ಳಿ ಹೊಸ ಕಂಪನಿ. ಸಿದ್ಧಲಿಂಗ ಮಹಾರಾಜರ ಚಲನಚಿತ್ರ ಚಿತ್ರೀಕರಣಕ್ಕೆ ಶುಭಾರಂಭ. ಲಚ್ಯಾಣದಲ್ಲಿ ಬೀಡು ಬಿಟ್ಟ ಕಲಾವಿದರ ತಂಡ. ಸಿದ್ಧಲಿಂಗನ ಪಾತ್ರಧಾರಿಯಾಗಿ ನಟ ಡಾ. ಶ್ರೀಧರ್ ಅಭಿನಯ. News in details. ಬರುವ ಲೋಕಸಭಾ ಚುನಾವಣೆಯಲ್ಲಿ ದೋಸ್ತಿ ಟಿಕೆಟ್ ಹಂಚಿಕೆ ವಿಚಾರವಾಗಿ ವಿಜಯಪುರದಲ್ಲಿ ಗೃಹ ಸಚಿವ ಎಂ.ಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದು, 12 ಸೀಟಿಂಗ್ ಎಂಪಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಜೆಡಿಎಸ್ 2, ಕಾಂಗ್ರೆಸ್ 10ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಬಾಕಿ ಉಳಿದ 16 ಸೀಟ್ನಲ್ಲಿ ನಿನ್ನೆ ಚರ್ಚೆ ಆಗಿದೆ. ಇನ್ನು ದೆಹಲಿಯಲ್ಲಿ ಮಾರ್ಚ್ 11ಕ್ಕೆ ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ ಇದೆ, ಅಲ್ಲಿ ಎಲ್ಲವೂ ತೀರ್ಮಾನ ಆಗುತ್ತದೆ ಎಂದು ಹೇಳಿದರು. ಬರುವ ಲೋಕಸಭಾ ಚುನಾವಣೆಯಲ್ಲಿ ದೋಸ್ತಿ ಟಿಕೆಟ್ ಹಂಚಿಕೆ ವಿಚಾರವಾಗಿ ವಿಜಯಪುರದಲ್ಲಿ ಗೃಹ ಸಚಿವ ಎಂ.ಬಿ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದು, 12 ಸೀಟಿಂಗ್ ಎಂಪಿಯಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಜೆಡಿಎಸ್ 2, ಕಾಂಗ್ರೆಸ್ 10ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಬಾಕಿ ಉಳಿದ 16 ಸೀಟ್ನಲ್ಲಿ ನಿನ್ನೆ ಚರ್ಚೆ ಆಗಿದೆ. ಇನ್ನು ದೆಹಲಿಯಲ್ಲಿ ಮಾರ್ಚ್ 11ಕ್ಕೆ ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ ಇದೆ, ಅಲ್ಲಿ ಎಲ್ಲವೂ ತೀರ್ಮಾನ ಆಗುತ್ತದೆ ಎಂದು ಹೇಳಿದರು. ಈಗಾಗಲೇ ಜೆಡಿಎಸ್ಗೆ ಶಿವಮೊಗ್ಗ, ಮಂಡ್ಯ, ಹಾಸನ ಬಿಟ್ಟುಕೊಡಲಾಗಿದೆ. ಇದೇ ಸಂದರ್ಭದಲ್ಲಿ ಬಿಎಸ್ವೈಗೆ ಟಾಂಗ್ ನೀಡಿದ ಎಂ.ಬಿ ಪಾಟೀಲ್, ದೋಸ್ತಿ ಸರ್ಕಾರ ಪತನವಾಗುವ ಭವಿಷ್ಯ ನಿನ್ನೆ ನುಡಿದಿದ್ದ ಬಿಎಸ್ವೈಗೆ ಟಾಂಗ್ ನೀಡುತ್ತಾ, ಬಿಎಸ್ವೈಗೆ ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ, ದೀಪಾವಳಿ ಎಲ್ಲವೂ ಡೆಡ್ ಲೈನ್ ಆಗಿದ್ದಾವೆ. ಮಾಧ್ಯಮದವರಿಗೆ ಬೇಜಾರು ಆಗಿರಬೇಕು, ಕೇಳಿ ಕೇಳಿ. ಮುಂದೆ ಮತ್ತೆ ವಿಧಾನಸಭಾ ಚುನಾವಣೆ ಹಾಕಿ ಮತ್ತೆ ಲೋಕಸಭಾ ಚುನಾವಣೆ ಬರ್ತದೆ, ಡೆಡ್ ಲೈನ್ ಎಷ್ಟು ಬಾರಿ ಆಗ್ತವೆ ಎಂದು ಟಾಂಗ್ ನೀಡಿದರು. ಇನ್ನು ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಿ ಅಂತ ಕೇಳಿದ್ದೇವೆ, ಎಲ್ಲವೂ ಮುಂದೆ ತೀರ್ಮಾನವಾಗಲಿದೆ, ಪಕ್ಷವೇ ಸುಪ್ರೀಂ ಎಂದರು.
ಸೀಟ್ ಹಂಚಿಕೆ ಮುಗಿದಿದೆ.
ಈಗ ಯಾಕೆ ಬೇಕೀಗ ಅದಲ್ಲ ಅದು ನೋಡಿ, ನಿನ್ನೆ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಆಗಿದೆ.
ಅದನ್ನು ಒಂದ್ ಸ್ವಲ್ಪ ನಿಮ್ಮ ಕಡೆಯಿಂದ.
ಬಹುಶಃ 12 ಸೀಟ್ನಲ್ಲಿ ಏನು ಸಿಟ್ಟಿಂಗ್ MPs ಇದ್ದಲ್ಲಿ ಅಲ್ಲೇನು ಸಮಸ್ಯೆ ಇಲ್ಲ. ಅಲ್ಲಿ ಸಿಟ್ಟಿಂಗ್ MLA ನಮ್ದು ಆಗ್ಲಿ ಅವ್ರದ್ದು ಆಗ್ಲಿ, ಅವ್ರದ್ದು 2 ನಮ್ದು 9, ಸುಮಾರು 11 ಸೀಟ್ 12 ಸೀಟ್ನಲ್ಲಿ ಏನು ಸಮಸ್ಯೆಗಳಾಗೋದಿಲ್ಲ. ಏನು ಉಳಿದು 16 ಸೀಟ್ನಲ್ಲಿ ಇವತ್ತು ಉದಾಹರಣೆಗಾಗಿ ನಾವು ಶಿವಮೊಗ್ಗ ಅವರಿಗೆ ಆಲ್ರೆಡಿ ಬಿಟ್ಟು ಕೊಟ್ಟಿದ್ದೀವಿ. ಮಂಡ್ಯ ಅವ್ರ ಸಿಟ್ಟಿಂಗ್ ಇದೆ, ಹಾಸನ ಅವ್ರ ಸಿಟ್ಟಿಂಗ್ ಇದೆ. ನಮ್ಮ ಕಡೆ ಎಲ್ಲ ತುಮಕೂರು ಮತ್ತು ಚಿಕ್ಕಬಳ್ಳಾಪುರ, ಕೋಲಾರ, ನಮ್ಮ ಕೆಲವೊಂದೆಲ್ಲ ಆಮೇಲೆ ಇವೆಲ್ಲ ಸಿಟ್ಟಿಂಗ್ಸ್ ಇದಾವೆ. ಇನ್ನು 16 ಸೀಟ್ ಬಗ್ಗೆ ಚರ್ಚೆ ಒಂದು ದಿವಸ ನಿನ್ನೆ ಮಾಡಿದ್ದೀವಿ. ನಾವು ಒಂದು ಅಲ್ಲಿ ಎಲೆಕ್ಷನ್ ಕಮಿಟಿಯಲ್ಲಿ ಚರ್ಚೆ ಮಾಡಿ ನಾಳೆ ಅಲ್ಲಿ ಎಲೆಕ್ಷನ್ ಕಮಿಟಿ ರೆಕಮೆಂಡೇಶನ್ ಅದನ್ನೆಲ್ಲ ಗೋಪ್ಯ ಅದಾವ, ಹೇಳಕ್ ಬರೋದಲ್ಲ. ಅದನ್ನ 16ನೇ ತಾರೀಕಿಗೆ ನಮ್ಮ ಸ್ಕ್ರೀನಿಂಗ್ ಕಮಿಟಿ, 11ನೇ ತಾರೀಕಿಗೆ ಸ್ಕ್ರೀನಿಂಗ್ ಕಮಿಟಿ ಇದೆ ದೆಹಲಿಯಲ್ಲಿ. ಆ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಒಂದು ದಿವಸ ಚರ್ಚೆ ಆಗ್ತದೆ. ಮತ್ತು ಅದ್ರ ಜೊತೆಗೆ ಯಾವ ಸೀಟು ಯಾರ್ಯಾರಿಗೂ ಬಿಟ್ಕೊಡ್ಬೇಕು ಬಿಡ್ಬೇಕು ಅವ್ರದ್ದು ನಮ್ದು ಅನ್ನೋದನ್ನು ಕೂಡ ಆ ಒಂದು ರೀತಿಯಲ್ಲಿ ವೇಣುಗೋಪಾಲ್ ಅವರು, ನಮ್ಮ ಶಾಸಕಾಂಗ ಪಕ್ಷದ ನಾಯಕರ ಸಿದ್ದರಾಮಯ್ಯನವರು, ಆಮೇಲೆ ಕೆಪಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಅವರು, ಇನ್ನಿತರ ಮುಖಂಡರೆಲ್ಲ ಚರ್ಚೆ ಮಾಡ್ತಾರೆ. ಸೊ ಬಹುಶಃ 11, 12ನೇ ತಾರೀಕಿಗೆ ಒಂದು ಹಂತಕ್ಕೆ ಬರ್ತದೆ.
ವಿಜಯಪುರ ಲೋಕಸಭಾ ಕ್ಷೇತ್ರ
ಬಿಜಾಪುರ ಲೋಕಸಭಾ ಸೀಟ್ ನಾವು ಕೇಳಿದೀವಿ, ಅವರು ಕೇಳಿದ್ದಾರೆ. ನಮ್ಮ ವಾದ ಏನಿದೆ ಅಂದ್ರೆ 2013 ಎಲೆಕ್ಷನ್ ಇರ್ಬೋದು, 18 ಎಲೆಕ್ಷನ್ ಇರ್ಬೋದು, 2014 ಪಾರ್ಲಿಮೆಂಟ್ ಎಲೆಕ್ಷನ್ ಇರ್ಬೋದು, ಎಲ್ಲಾ ಕಡೆನೂ ಇಲ್ಲಿಯಿಂದ ಸ್ಟಾಟಿಸ್ಟಿಕ್ಸ್ ತೆಗೆದುಕೊಂಡ್ರು ಬಿಟ್ರೆ ಎಲ್ಲಾದ್ರಾಗೂ ನಾವು 1 ಲಕ್ಷ, 1.5 ಲಕ್ಷ, 2 ಲಕ್ಷ ಲೀಡ್ ಇದೀವಿ. ಅವ್ರಿಗಿಂತ ಜಾಸ್ತಿ ಮತ ನಾವು ಪಡ್ಕೊಂಡಿದ್ದೀವಿ. ಉದಾಹರಣೆಗೆ 2018ದಾಗೆ ನಾವು 1,70,000 ಮತಗಳು ಅವ್ರಿಗಿಂತ ಅಧಿಕ ನಾವು ಪಡ್ಕೊಂಡಿವಿ ಮೊನ್ನೆ ಚುನಾವಣೆಯಲ್ಲಿ ಕೂಡ. ಆಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ 14 ಪಾರ್ಲಿಮೆಂಟ್ ಎಲೆಕ್ಷನ್ ತಗೊಂಡ್ರೆ ನಮಗೆ ಅವರಿಗೆ 3.5 ಲಕ್ಷ ಡಿಫರೆನ್ಸ್ ಇದೆ. ಸೊ ಹೀಗಾಗಿ ನಮಗೆ ಅದು ಬಿಜಾಪುರ್ ನಮಗಿರ್ಬೇಕು ಅಂತ ನಾನು ಎಲೆಕ್ಷನ್ ಕಮಿಟಿ ಸದಸ್ಯನಾಗಿ ಮತ್ತು ನಾವು ಶಿವಾನಂದ ಪಾಟೀಲರು, ಆಮೇಲೆ ನಾಡಗೌಡರು, ಯಶವಂತರಾವ್ ಗೌಡರು ಎಲ್ಲರೂ ನಿನ್ನೆ ಕೂಡಿದ್ವಿ. ಸಿದ್ದರಾಮಯ್ಯನವ್ರಿಗೂ ಭೇಟಿಯಾಗಿ ಹೇಳಿದ್ದೀವಿ, ದಿನೇಶ್ ಗುಂಡೂರಾವ್ರಿಗೂ ಭೇಟಿಯಾಗಿ ಹೇಳಿದ್ದೀವಿ. ಬಿಜಾಪುರ ಸೀಟು ನಮಗೆ, ಯಾಕಂದ್ರೆ ನಾವೇ ಸುಮ್ಮನೆ ಆನ್ ಮೆರಿಟ್, ಯಾಕಂದ್ರೆ ನಾವು ಯಾವುದೇ ಚುನಾವಣೆ ತಗೋರಿ, ಎಲ್ಲ ಚುನಾವಣೆಯಲ್ಲಿ ನಾವು 7-8 ಎಲೆಕ್ಷನ್ಸ್ ಎಲ್ಲ ಸ್ಟಾಟಿಸ್ಟಿಕ್ಸ್ ನೋಡಿದಾಗ ನಾವು ಕನಿಷ್ಠ ಪಕ್ಷ 1 ಲಕ್ಷಕ್ಕಿಂತ ಜಾಸ್ತಿ ಅವ್ರ ಮೇಲೆ ಇದ್ದೀವಿ. ಲೇಟೆಸ್ಟ್ ತಗೊಂಡ್ರು ಕೂಡ ವಿಧಾನಸಭಾ ಚುನಾವಣೆ ತಗೊಂಡ್ರು 1,70,000 ಮತ ನಾವು ಹೆಚ್ಚಿಗಿದ್ದೀವಿ.
ಮತ್ತೆ ಯಡಿಯೂರಪ್ಪನವರು ಸರ್ಕಾರ ಪತನ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಯಾರು ಯಡಿಯೂರಪ್ಪನವರು ಅಮಾಸಿ, ಹುಣ್ಣಿಮೆ, ಸಂಕ್ರಾಂತಿ, ದೀಪಾವಳಿ ಇವೆಲ್ಲ ಅನೇಕ ಡೆಡ್ ಲೈನ್ ಆಗ್ಯಾವು.
ಯಡಿಯೂರಪ್ಪ
ನಿಮ್ಗೆ ಮೊನ್ನೆನೂ ಹೇಳಿ ನಾನು, ನಿಮ್ಗೆ ಬೇಸರ ಆಗಿರ್ಬೇಕು ಅಂತ ಹೇಳಿ. ಇಷ್ಟು ಬೇಸರ ಆದ್ಮ್ಯಾಗ ಮತ್ತೆ ಕೇಳ್ತೀರಿ. ಲೋಕಸಭಾ ಚುನಾವಣೆ ಆದ್ಮೇಲೆ ಮುಂದೆ ಅಸೆಂಬ್ಲಿ ಚುನಾವಣೆ ಬರ್ತದೆ, ಮುಂದೆ ಅಸೆಂಬ್ಲಿ ಚುನಾವಣೆ ಮತ್ತೆ ಲೋಕಸಭಾ ಚುನಾವಣೆ ಬರ್ತದೆ.
ಉದ್ದಗೆ ನಾಮ ಎಳೆದುಕೊಂಡವರನ್ನ ಕಂಡ್ರೆ ಭಯವಾಗುತ್ತದೆ ಎಂಬ ವಿವಾದಾತ್ಮಕ ಹೇಳಿಕೆ ನೀಡಿದ್ದ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರ ಕುರಿತು ನಾನು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಮೇಲಾಗಿ ಅಂತಹ ಕಾಂಟ್ರವರ್ಸಿ ಮೈಮೇಲೆ ಹಾಕಿಕೊಳ್ಳಲು ನನಗೆ ಇಷ್ಟವಿಲ್ಲ ಎಂದು ಹೇಳುವ ಮೂಲಕ ಗೃಹ ಸಚಿವ ಎಂಬಿ ಪಾಟೀಲ್ ತಿಲಕದ ವಿವಾದದಿಂದ ದೂರ ಸರಿದಿದ್ದಾರೆ. ಉದ್ದಗೆ ನಾಮ ಎಳೆದುಕೊಂಡವರನ್ನು ಕಂಡ್ರೆ ಭಯವಾಗುತ್ತದೆಂಬ ವಿವಾದಾತ್ಮಕ ಹೇಳಿಕೆ ನೀಡಿದ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರ ಕುರಿತು ನಾನು ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಮೇಲಾಗಿ ಅಂತಹ ಕಾಂಟ್ರವರ್ಸಿ ಮೈಮೇಲೆ ಹಾಕಿಕೊಳ್ಳಲು ನನಗೆ ಇಷ್ಟವಿಲ್ಲವೆಂದು ಹೇಳುವ ಮೂಲಕ ಗೃಹ ಸಚಿವ ಎಂಬಿ ಪಾಟೀಲ್ ತಿಲಕದ ವಿವಾದದಿಂದ ದೂರ ಸರಿದಿದ್ದಾರೆ. ವಿಜಯಪುರದ ತುಬ್ಜಿ ಬಬಲೇಶ್ವರ ಜಾಕ್ವೆಲ್ ಕಾಮಗಾರಿ ವೀಕ್ಷಿಸಿದ ಬಳಿಕ ಮಾತನಾಡಿದ ಎಂಬಿ ಪಾಟೀಲ್, ತಿಲಕದ ಬಗ್ಗೆ ನನಗೆ ಗೊತ್ತಿಲ್ಲ, ಅಲ್ಲದೆ ಅನಗತ್ಯ ವಿವಾದಗಳು ನನಗೆ ಬೇಕಿಲ್ಲ ಎಂದು ಹೇಳುವ ಮೂಲಕ ತಿಲಕದ ಸಹವಾಸದಿಂದ ದೂರುಳಿದರು.
ಹಾ, ನಡಿಪ,
ಹೆದರಿಕೆ ಆಗ್ತೈತೆ ಸಿದ್ದರಾಮಯ್ಯನವರಿಗೆ ಮತ್ತೆ ಬಸನಗೌಡ ಅವರು ತಿಲಕ ಇಟ್ಕೊಂಡು ಫೋಟೋ ಹಾಕ್ತಾರೆ.
ನನಗೆ ಗೊತ್ತಿಲ್ಲಪ್ಪ. ನೋಡಿಪ್ಪ, ನಾವು ಇವೆಲ್ಲ ಕಾಂಟ್ರವರ್ಸಿ ಬೇಕಾಗಿಲ್ಲ ನಮಗೆ, ಬಿಡಿ.
ಇದೇ ವೇಳೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತನಾಡಿದ ಎಂಬಿ ಪಾಟೀಲ್, ಅಂಬರೀಶ್ ನನಗೆ ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ರು. ಮಂಡ್ಯ ಕ್ಷೇತ್ರ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದ್ರೆ ನಾನು ಸುಮಲತಾ ಅವರನ್ನೇ ಬೆಂಬಲಿಸುತ್ತಿದ್ದೆ. ಆದರೆ ಈಗ ಕಾಲ ಮೀರಿದೆ. ಹೈಕಮಾಂಡ್ ತೀರ್ಮಾನ ಅಂತಿಮವಾಗುತ್ತದೆ. ಹಾಗಂತ ಸುಮಲತಾ ಅವರು ಬೇರೆ ಪಕ್ಷದಿಂದ ಸ್ಪರ್ಧಿಸುತ್ತಾರೆ ಎಂಬ ವಿಚಾರ ಅವರ ವೈಯಕ್ತಿಕವಾಗುತ್ತದೆ. ಈ ಬಗ್ಗೆ ನಾವೇನು ಹೇಳಲಾಗುವುದಿಲ್ಲ ಎಂದರು.
ಸುಮಲತಾ ಸ್ಪರ್ಧೆ ಪಕ್ಷೇತರಾಗಿ ನಿಂದಿರ್ತಾ ಇದೆ ಅಂತಾರೆ ಸರ್.
ನಾನು ನೋಡಿ, ಸುಮಲತಾ ಅವರ ವಿಚಾರದಲ್ಲಿ ನಾನು ಅಂಬರೀಶ್ ಅವರು ನನ್ನ ವೈಯಕ್ತಿಕವಾಗಿ ಸ್ನೇಹಿತರು. ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಒತ್ತಾಯ ಎಷ್ಟೇ ಇತ್ತು, ಕಾಂಗ್ರೆಸ್ ಪಕ್ಷಕ್ಕೆ ಸೀಟ್ ಬಂದಿದ್ರೆ ಸುಮಲತಾ ಅವ್ರನ್ನ ನಮ್ಮ ಬೆಂಬಲ ಇತ್ತು. ಈಗ ಬಹುತೇಕ ನಿರ್ಧಾರ ಆಗೋಗ್ಬಿಟ್ಟಿದೆ. ಏನಂದ್ರೆ ಆ ಸೀಟು ಮಂಡ್ಯ ಸೀಟ್ ಏನಿದೆ ಅದು ಜೆಡಿಎಸ್ಗೆ ಅಂತ ಹೇಳಿ. ಹೀಗಾಗಿ ಜೆಡಿಎಸ್ಗೆ ಮೇಲೆ ಇವತ್ತು ನಾನು ಅದರಲ್ಲಿ ಏನು ಹಸ್ತಕ್ಷೇಪ ಮಾಡಕ್ ಬರೋದಿಲ್ಲ. ನಾವು ಪಕ್ಷ ಇರುತ್ತಂದ್ರೆ ಪಕ್ಷ is going to be supreme. ಇನ್ನು ಅವರು ಇಂಡಿಪೆಂಡೆಂಟ್ ನಿಂದಿರುವಂತದ್ದು ಇನ್ನಿತರ ವಿಚಾರ ಏನಿದೆ ಅದು ಅವ್ರಿಗೆ ಬಿಟ್ಟಿರುವಂತದ್ದು, ನನ್ಗೆ ಗೊತ್ತಿಲ್ಲ ಅದನ್ನು. I cannot comment.
Shamanur Shivashankarappa ಅವರು ಊಟಕ್ಕೆ ಮನೆ ಕರೆದ್ರು, ಅಲ್ಲಿ ಅವ್ರ ಮಗ ಈ ತರ ಘಟನೆ ಮಾಡಿದ್ರು. ಇಲ್ಲೆಲ್ಲ ಬಿಜಾಪುರಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದಾರೆ ಜನರು.
ಇಲ್ಲ ನೋಡಿ ಬಿಡಿ, ಕೇಳಿ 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 ನೋಡಿ.
ನಮ್ಮವರಿಗೆ ಮನೆ ಕರೆದು ಯಾಕೆ ಮಾಡಿದಾರೆ?
ಪಾಪ ಶಾಮನೂರ್ ಶಿವಶಂಕರಪ್ಪನವರು ಅವರು ಪಾಪ ಬಹಳ ಗೌರವದಿಂದ ನನಗೆ ಮನೆಗೆ ಊಟಕ್ಕೆ ಕರೆದು ಬಹಳ ಗೌರವ ಬಂದು ಮನೆ ಬಾಗಿಲಲ್ಲಿ ಪಾಪ ನನಗೆ ಮಾಲಾರ್ಪಣೆ ಮಾಡಿ ಕರ್ಕೊಂಡೋಗಿ ಬಹಳ ಪ್ರೀತಿಯಿಂದ ಇದು ಮಾಡಿದ್ದಾರೆ. ಆಮೇಲೆ ಮಲ್ಲಿಕಾರ್ಜುನ್ ಅವ್ರದ್ದು ಮತ್ತು ನಮ್ಮ ಸಂಬಂಧ ಹೆಂಗೆ ಅದ, ನಾವು ಯಾವಾಗಲೂ ಏಕವಚನದಾಗ ಮಾತಾಡ್ತೀವಿ, ಫೋನಾಗೂ ಏಕವಚನದಾಗ ಮಾತಾಡ್ತೀವಿ, ರಗಡ್ಸಲ್ಲ ನಾವು ಅವರು ಜಗಳ ಆಡ್ತೀವಿ, ಅದ್ರಾಗೇನು ಎರಡು ಮಾತಿಲ್ಲ. ನಾ ಇದನ್ನ ಬೆಳೆಸ್ಲಿಕ್ಕೆ ಬಯಸೋದಲ್ಲ.
ಆದರೆ ಶಿವಶಂಕರಪ್ಪನವರು ಪಾಪ ಬಹಳ ಗೌರವದಿಂದ ಕಂಡಿದ್ದಾರೆ, ಬಹಳ ಪ್ರೀತಿಯಿಂದ ನಮ್ಮನ್ನ ಕಂಡು ತುಂಬ ದಿವಸ ಇದು ಮಾಡಿದ್ದಾರೆ. ಮಲ್ಲಿಕಾರ್ಜುನ ಅವ್ರಿಗೂ ಒಂದು ಸ್ವಲ್ಪ ನಮ್ದು ಅವ್ರದ್ದು ನಡೀತಿರ್ತದೆ, ಅದಕ್ಕೆ ಅದೊಂದು ಒಂದೇ ಬಾರಿ ಅಲ್ಲ, ನಮ್ದು ಅವ್ರದ್ದು ಎಲ್ಲ ಸ್ನೇಹ ಹಂಗಿದೆ, ನಾವು ಯಾವಾಗ್ಲೂ ಜಗಾಡ್ಕೊಂತ ಇರ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ.
ತಿಂಗಳಲ್ಲಿ ಪ್ರಾರಂಭದಲ್ಲೇ ನೀರಿನ ಹಾಹಾಕಾರ ಶುರುವಾಗಿದೆ ಸರ್ ಜಿಲ್ಲೆಯಲ್ಲಿ.
ಹೌದು, ಅದಕ್ಕೆ ನಾನೀಗ ಈಗ ಈಗ ನೋಡಿ.
ವಿಜಯಪುರ ನಗರದ ವಾರ್ಡ್ ನಂಬರ್ 16 ಹಮಾಲ್ ಕಾಲೋನಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಮಂಜೂರಾದ ನಿವೇಶನಗಳ ಉತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ಪೀರಪಾಷಾ ಗಚ್ಚಿಮಹಲ್ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಿದರು. ವಾರ್ಡ್ ನಂಬರ್ 16 ಹಮಾಲ್ ಕಾಲೋನಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಮಂಜೂರಾದ ನಿವೇಶನಗಳ ಉತ್ತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ಪೀರಪಾಷಾ ಗಚ್ಚಿಮಹಲ್ ನೇತೃತ್ವದಲ್ಲಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ನಡೆಸಿದರು ಮತ್ತು ನಾಳೆಯ ದಿನ ಈ ಕುರಿತು ದೊಡ್ಡ ಮಟ್ಟದ ಹೋರಾಟ ಮಾಡುತ್ತೇವೆ, ಸಂಬಂಧಿತ ಅಧಿಕಾರಿಗಳ ಗಮನ ಜಿಲ್ಲಾಧಿಕಾರಿಗಳ ಬಳಿ ತರುತ್ತೇವೆ ಹಾಗೂ ಅಧಿಕಾರಿಗಳ ವಿರುದ್ಧ ದೂರು ಸಲ್ಲಿಸುತ್ತೇವೆ. ಬಡವರ ಹಕ್ಕು ಅವರಿಗೆ ನೀಡಬೇಕು, ಮಂಜೂರಾದ ನಿವೇಶನಗಳ ಉತ್ತಾರೆಯಲ್ಲಿ ಹೆಸರು ದಾಖಲು ಮಾಡಬೇಕು, ಇಲ್ಲದಿದ್ದರೆ ಬೃಹತ್ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು.
ಮಂಡಳಿಗೆ, ಕರ್ನಾಟಕ ರಾಜ್ಯ ಗೃಹ ಮಂಡಳಿಗೆ, ಕರ್ನಾಟಕ ರಾಜ್ಯ ಗೃಹ ಮಂಡಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಆತ್ಮೀಯ ಸ್ನೇಹಿತರೆಲ್ಲ ಸೇರ್ಕೊಂಡು ಇನ್ನು ನಾಳೆ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ನಾವು ಮಾಡ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಅವರ ಮೇಲೆ ಪೊಲೀಸ್ ಕೇಸನ್ನು ದಾಖಲು ಮಾಡ್ತೀವಿ ನಾವು.
ನಿಮ್ಮ ಹೆಸರು ಹೇಳ್ರಿ.
ಮತ್ತು ಇಲ್ಲಿವರೆಗೆ ಎಲ್ಲ ಜನ ಆ ಭರ್ಣಾ ಮಾಡಿರ್ತಕ್ಕಂಥ ಕಂತುಗಳು, ಹಣದ ಕಂತುಗಳು ಅದು ಎಲ್ಲಿ ಹೋಯಿತು? ಯಾಕೆ ಇವರು ಸರ್ಕಾರದ ಖಾತೆಯಲ್ಲಿ ಅಧಿಕೃತವಾಗಿ ಉತಾರಿಗಳನ್ನು ಯಾಕೆ ಕೊಡಲಿಲ್ಲ?
ಅದು ರಿಸೀಟ್ ಕೊಟ್ರಲ್ರಿ,
ಹಕ್ಕುಪತ್ರ ರಸೀದಿ ಕೊಟ್ಟಾರೆ, ರಸೀದಿಯನ್ನು ಕೊಟ್ಟಿದ್ದಾರೆ.
ಅದು ಮಾಡಿ.
ಆ ರಸೀದಿ ಪ್ರಕಾರ ಅದು ರಸೀದಿ ಅಂದ್ರೆ ಇವತ್ತಿನ ದಿವಸ ಎಣ್ಣೆ ಚೀಟಿ ಆಗಿದೆ. ಎಣ್ಣೆ ಚೀಟಿ ಆಗಬಾರ್ದು. ಅದಕ್ಕಾಗಿ ಅಲ್ಲಿನ ಕಡು ಬಡವರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತೆಲ್ಲ ನಮ್ಮ ಸಂಘಟನೆಯ ಕಾರ್ಯಕರ್ತರು ಇವತ್ತು ನಾವೆಲ್ಲ ಸೇರ್ಕೊಂಡು ಇವತ್ತು.
ವಾರ್ಡ್ ನಂಬರ್ 16 ಹಮಾಲ್ ಕಾಲೋನಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಮಂಜೂರಾದ ನಿವೇಶನಗಳ ಉತಾರಿಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ದಿನಾಂಕ 8/3/2019 ಪೀರ್ ಪಾಷಾ ಗಚ್ಚಿನ ಮಹಲ್ ಹಾಗೂ ಇಲ್ಲಿ ಎಲ್ಲ ನೆರೆದಂತ ಎಲ್ಲ ಸಂಘಟನೆಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇಂದಿನ ದಿವಸ ನಾವು ಒಂದು ಅನಿರ್ದಿಷ್ಟ ಹೋರಾಟ ಅಥವಾ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ವೇದಿಕೆಯ ಮುಖಾಂತರ ನಾನು ಏನು ಬಹಿರಂಗ ಪಡಿಸ್ತೀನಿ ಅಂತಂತಂದ್ರೆ, ಈ ಒಂದು ಹೌಸಿಂಗ್ ಬೋರ್ಡ್ ಅಧಿಕಾರಿಗಳಿಗೆ ನಾನು ಏನ್ ಎಚ್ಚರ ಕೊಡ್ತೀನಿ ಅಂತಂದ್ರೆ, ಅಲ್ಲಿ ಹಮಾಲ್ ಕಾಲನಿಯಲ್ಲಿ ಬರುವಂತ ಯೋಗಾಪುರ ಆಗಿರ್ಬಹುದು, ಬಸವನಗರ ಆಗಿರ್ಬಹುದು, ಇಂದಿರಾನಗರ ಆಗಿರ್ಬಹುದು, ಇನ್ನುಳಿದ ಯಾವೇ ಗಾಂಧಿನಗರ ಆಗಿರ್ಬಹುದು, ಬಸವನಗರ, ಇನ್ನುಳಿದ ಯಾವೇ ಅಲ್ಲಿ ಏನು ಒಂದು ಸ್ಲಮ್ ಅಂತ ಏನು ಅನಿಸ್ಕೊಂಡವಲ್ಲ, ಆ ಒಂದು ಏರಿಯಾದ ಜನರಲ್ಲಿ ಒಂದ್ ಏನಪ್ಪಾ ಅಂತಂದ್ರೆ ಒಂದು ಬಡತನ ಏನದ ಹೆಚ್ಚು ಬರ್ತದಲ್ಲಿ. ಅಂತ ಜನರಿಗೆ ಏನದ ಈ ಒಂದು ಹೌಸಿಂಗ್ ಬೋರ್ಡ್ನವ್ರು ಏನದ ಮೋಸ ಮಾಡಕತ್ತಾರ ಅನ್ನುವಂತ ಏನದ ಒಂದು ವಾಸನೆ ಬರ್ಲಿಕ್ಕತ್ತದ. ಅದಕ್ಕೆ ನಾನು ಈ ಒಂದು ವೇದಿಕೆ ಮುಖಾಂತರ ನಾನು ಏನ್ ಆಗ್ರಹ ಪಡಿಸ್ತೀನಿ ಅಂತಂದ್ರೆ, ಅಲ್ಲಿ ಇದ್ದಂತ ಎಲ್ಲ ಜನರಿಗೆ ಏನದ ಅವರಿಗೆ ಸೂಕ್ತವಾದ ಅವ್ರಿಗೆ ಏನದ ಒಂದು ವಸತಿ ಕೊಟ್ಟು, ಅವ್ರಿಗೆ ಏನದ ಅವ್ರ ಉತ್ತಾರೆಗಳನ್ನು ಕೊಟ್ಟು ಅವ್ರಿಗೆ ಏನದ ಜೀವನವನ್ನು ಮಾಡ್ಲಿಕ್ಕೆ ಈ ಎಲ್ಲ ಅನುಕೂಲ ಮಾಡಿಕೊಡ್ಬೇಕಂತ ಈ ವೇದಿಕೆ ಮುಖಾಂತರ.
ವಿಜಯಪುರ ನಗರದ ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿ ಕರ್ನಾಟಕ ಪಬ್ಲಿಕ್ ಪವರ್ ಹಾಗೂ ಮಹಿಳಾ ಸ್ನೇಹ ಸಂಗಮ ಸಹಯೋಗದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ವಿಭಿನ್ನವಾಗಿ ನಿರಾಶ್ರಿತ ಮಹಿಳೆಯರೊಂದಿಗೆ ಆಚರಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರದ ನಿರಾಶ್ರಿತರಿಗೆ ಬಿಸ್ಕೆಟ್, ಹಣ್ಣು ಹಂಪಲುಗಳನ್ನು ಮತ್ತು ಬಟ್ಟೆಗಳನ್ನು ವಿತರಿಸಿದರು. ವಿಜಯಪುರ ನಗರದ ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿ ಕರ್ನಾಟಕ ಪಬ್ಲಿಕ್ ಪವರ್ ಹಾಗೂ ಮಹಿಳಾ ಸ್ನೇಹ ಸಂಗಮ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಿ ಮಾತನಾಡಿದ ಇಂದುಮತಿ ಲಮಾಣಿಯವರು, ಅಮೃತದಷ್ಟೇ ಅಮೂಲ್ಯವಾಗಿರುವ ಅಮ್ಮ ಎಂಬ ಪದವು ಬಹಳ ಶ್ರೇಷ್ಠವಾದದ್ದು. ಇದಕ್ಕಾಗಿಯೇ ದಾರ್ಶನಿಕರು ಹೆಣ್ಣನ್ನು ಭೂಮಿ ತೂಕಕ್ಕೆ ಹೋಲಿಸಿದ್ದಾರೆ ಎಂದು ಹೇಳಿದರು. ಆಡಂಬರವಾಗಿ ಮಹಿಳಾ ದಿನಾಚರಣೆ ಆಚರಿಸಿಕೊಳ್ಳದೆ ವಿಶೇಷವಾಗಿ ವಿಭಿನ್ನವಾಗಿ ನಿರಾಶ್ರಿತ ಮಹಿಳೆಯರೊಂದಿಗೆ ಆಚರಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರದ ನಿರಾಶ್ರಿತರಿಗೆ ಬಿಸ್ಕೆಟ್, ಹಣ್ಣು ಹಂಪಲುಗಳನ್ನು ಮತ್ತು ಬಟ್ಟೆಯನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಪಿ ಪದಾಧಿಕಾರಿಗಳಾದ ದಸ್ತಗಿರಿ ಸಾಲೋಟ್ಗಿ, ಫಯಾಜ್ ಕಲಾದ್ಗಿ, ಬಸವರಾಜ್ ಬಿಕೆ, ದಯಾನಂದ್ ಸಾವಟ್ಗಿ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ವಿಶ್ವ ಮಹಿಳಾ ದಿನಾಚರಣೆ ಕಾರಣ ಇಲ್ಲಿರುವಂತ ಈ ಕೇಂದ್ರದಲ್ಲಿರುವಂತ ಎಲ್ಲಾ ಮಹಿಳೆಯರಿಗೂ ಹಾಗೂ ಇಲ್ಲಿ ಬಂದಂತ ಮಹಿಳೆಯರಿಗೆ ವಿಶ್ವ ದಿನಾಚರಣೆ ಶುಭಾಶಯಗಳನ್ನು ಹೇಳುತ್ತಾ, ಇದು ಒಂದು ಹುಟ್ಟುಹಬ್ಬದ ಅಂಗವಾಗಿ ಶ್ರೀಮತಿ ಇಂದುಮತಿ ಲಮಾಣಿಯವರು ತಮ್ಮ ದಿವಂಗತ ಪತಿಯರಾದ ಶಂಕರರಾವ್ ಲಮಾಣಿಯವರ ಹುಟ್ಟುಹಬ್ಬ ಇವತ್ತು. ಈಗ ಸ್ವಲ್ಪ ದಿನಗಳ ಹಿಂದೆ ತಾನೇ ಅವರನ್ನು ಅಗಲಿದ ಇಂದುಮತಿಯವರು ಬಹಳ ನೊಂದುಕೊಂಡಿದ್ರು. ಪತಿ ಇಲ್ಲದ ಮನೆಗೆ ನಾ ಹೇಗೆ ಬರಲಿ ಅಂತ ಬೆಂಗಳೂರಿನಿಂದ ಬರುವಾಗ ಒಂದು ಮೆಸೇಜ್ ಬಿಟ್ಟಿದ್ರು. ಅವರು ಇವತ್ತು ಸದಾ ಅವರ ಪತಿಯವರು ಅವ್ರ ಮನದಲ್ಲಿದ್ದಾರಂತ ತಿಳಿದುಕೊಳ್ಳಿಕ್ಕೆ ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಏನು ಆಯೋಜಿಸಿದ್ದಾರೆ. ನಾ ಇಲ್ಲಿ ಇರುವವರಿಗೆ ನಿರಾಶ್ರಿತರ ಅನ್ನೋದಿಲ್ಲ, ಯಾಕಂದ್ರೆ ಈ ಆಶ್ರಮದವರು ಎಲ್ಲರೂ ಅವರಿಗೆ ಒಂದು ತಂದೆ ತಾಯಿ ಬಂಧು ಬಳಗ ಆಗಿ ಇಲ್ಲಿ ಅವರಿಗೆಲ್ಲಾ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಆದ ಕಾರಣ ಇದು ನಿರಾಶ್ರಿತರ ಕೇಂದ್ರ ಅನ್ಲಿಕ್ಕೆ ನನ್ನ ಬರ್ತಾ ಇಲ್ಲ. ಇವತ್ತಿನ ದಿವಸ ಅವರು ತಮ್ಮ ಪತಿಯವರ ಹುಟ್ಟು ಹಬ್ಬದ ಅಂಗವಾಗಿ ಅವರಿಗೆ ಬಟ್ಟೆಗಳು, ಸೀರೆಗಳು, ಪ್ಯಾಂಟ್ ಶರ್ಟ್ಗಳು, ಹಣ್ಣು ಹಂಪಲು, ಅವರಿಗೆ ಉಪಹಾರಗಳನ್ನು ವಿಸ್ತರಿಸಿ ಅವರ ಪತಿಯವರ ಆತ್ಮಕ್ಕೆ ಶಾಂತಿಯನ್ನು ಕೋರಿದ್ದಾರೆ. ಮತ್ತು ಇವತ್ತು ನಾವು ಎಲ್ಲರೂ ಸೇರಿ ಅವರ ಪತಿಯವರ ಆತ್ಮಕ್ಕೆ ಆ ಭಗವಂತ ಚಿರ ಶಾಂತಿ ನೀಡ್ಲಂತ ಬೇಡ್ಕೊಳ್ಳೋಣ. ಇದು ಒಂದು ಮಹಿಳೆಯರಿಗೆ ಸಂಭ್ರಮದ ದಿನ ಇವತ್ತ. ಇಡೀ ವರ್ಷನೇ ಮಹಿಳೆ ಹುಟ್ಟಿದಾಗಿನಿಂದ ಸಾಯುವವರೆಗೆ ಮಹಿಳೆಯರಿಗೆ ಒಂದು ವಿಶ್ವ ಮಹಿಳಾ ದಿನಾಚರಣೆ. ಯಾಕಂದ್ರೆ ಮಹಿಳೆ ಒಂದು ದೊಡ್ಡ ಸ್ಥಾನದಲ್ಲಿದ್ದು ಅನೇಕ ಭಾರಗಳನ್ನು ನಿರ್ವಹಿಸಿ ಈ ಭೂಮಿ ಮೇಲೆ ಇರುವವರೆಗೂ ಅವಳು ಯಾವಾಗಲೂ ಫ್ರೀ ಇಲ್ಲ, ಅವಳು ನಿರಂತರವಾಗಿ ಕೆಲಸ ಮಾಡ್ತಿರ್ತಾಳೆ. ಆದ ಕಾರಣ ಇವತ್ತು ಮಹಿಳಾ ದಿನಾಚರಣೆ ಅಂತೂ ಒಂದೇ ದಿವಸ ಆಚರಿಸುವಂತ ದಿನ ಅಲ್ಲ ಇದು. ಆಮೇಲೆ ಎಲ್ಲಾ ಮಹಿಳೆಯರು ತಮ್ಮ ತಮ್ಮ ಸಂಸಾರದ ಭಾರವನ್ನು ಹೊತ್ತು ಇಲ್ಲಿ ಬಂದಂತ ಬೇರೆ ಮಹಿಳೆಯರಿಗೆ ಒಂದು ವಿಶ್ವ ಮಹಿಳಾ ದಿನಾಚರಣೆ.
ಫಲ್ಜಿಲ್ ಜ್ಯೂಸ್ ಹುಬ್ಬಳ್ಳಿ ಏಜೆನ್ಸಿ ಅವರಿಂದ ವಿಜಯಪುರದ ಇಸ್ಮಾಯಿಲ್ ಹೊನ್ನಡ್ಗಿ ಅವರು ಬೇಸಿಗೆ ಬಿಸಿಲಿನ ತಾಪಕ್ಕೆ ಮಾರಾಟ ಮಾಡಲು ಖರೀದಿಸಿದ 50,000 ರೂಪಾಯಿ ಜ್ಯೂಸ್ ಬಾಟಲ್ 2 ತಿಂಗಳಲ್ಲಿ ಹುಳುಗಳಾಗಿದ್ದು, ಏಜೆನ್ಸಿಗೆ ಜ್ಯೂಸ್ ಬಾಟಲ್ ಕೊಡಲು ಹೋದರೆ ಬೇಜವಾಬ್ದಾರಿ ಉತ್ತರ ನೀಡಿ ವಂಚಿಸಿದ್ದಾರೆ. ವಿಜಯಪುರದ ಇಸ್ಮಾಯಿಲ್ ಹೊನ್ನಡ್ಗಿ ಅವರ ಫಲ್ಜಿಲ್ ಎಂಬ ಹೊಸ ಜ್ಯೂಸ್ ಕಂಪನಿಯಿಂದ ಹುಬ್ಬಳ್ಳಿ ಏಜೆನ್ಸಿ ಅವರಿಂದ ಬೇಸಿಗೆ ಬಿಸಿಲಿನ ತಾಪಕ್ಕೆ ಮಾರಾಟ ಮಾಡಲು ಖರೀದಿಸಿದರು. ಕಂಪನಿಯವರು 6 ತಿಂಗಳು ಗ್ಯಾರಂಟಿ ಕೊಟ್ಟಿದ್ದರು. ಆದರೆ ಖರೀದಿಸಿದ 15 ದಿನಗಳಲ್ಲಿ ಎಲ್ಲ ಜ್ಯೂಸ್ಗಳಲ್ಲಿಯೂ ಹುಳಗಳಾಗಿವೆ. 50,000 ರೂಪಾಯಿ ಕೊಟ್ಟು 150 ಬಾಕ್ಸ್ ಜ್ಯೂಸ್ ಬಾಟಲ್ಗಳನ್ನು ತಂದಿದ್ದರು. ಈಗ ಏಜೆಂಟ್ ಅನ್ನು ಕೇಳಲು ಹೋದರೆ ಬೇಜವಾಬ್ದಾರಿ ಉತ್ತರ ನೀಡಿ ವಂಚಿಸಿದ್ದಾರೆ. ಸಾರ್ವಜನಿಕರು ಈ ಫಲ್ಜಿಲ್ ಜ್ಯೂಸ್ ಕುಡಿಯಬೇಡ ಎಂದು ಹೇಳಿದರು. ಇನ್ನು ಏಜೆನ್ಸಿಯ ವಿರುದ್ಧ ಪೊಲೀಸರಿಗೆ ದೂರು ನೀಡುವುದಾಗಿ ಹೇಳಿದರು.
आज मालूम ठंडा काम चलता नहीं।
दिखना तो सर
ಹ್ಮ್. नहीं नीचे ಬಿಡ.
देखो ಅದಕ್ಕೆ ಸರ್.
ಸರಿ, ನೀವು ಆ ಕಡೆ ಸರಿ. ಸರಿ, ಆ ಕಡೆ ಸರಿ.
ಇಂದ ತಂದಿದ್ದೆ. ಹೊಸ ಕಂಪನಿ ಅದ ಅಂತ ಹೇಳಿ ಒಂದ್ 50,000 ರೂಪಾಯಿ ಮಾಲ್ ತಗೊಂಬಂದ್ ಬಿಜಾಪುರ್ನ್ಯಾಗ ಬ್ಯಾಸಗಿ ಚಲೋ ಇರ್ತದ, ಬ್ಯಾಸಗಿಗೆ ಮಾಲ್ ಹೋಗ್ತದ ಅಂತ ಹೇಳಿ ತಗೊಂಬಂದಿದ್ದೆ ರೀ. ಆದ್ರ ತಂದ 15 ದಿವ್ಸಿಗೆ ಹುಳ ಆಗ್ಯಾವ್ರಿ ಇದು ಜ್ಯೂಸ್ನ್ಯಾಗ ಎಲ್ಲಾ ರೀ.
ಯಾವ ಜ್ಯೂಸ್ ಇರೋದು?
ಫಲ್ ಜಲ್ ಅಂತ ಹೇಳ್ರಿ, ಫಲ್ ಜಲ್ ಅಂತ ಹೇಳಿ ಹುಬ್ಳಿ.
ಇಲ್ಲ, ಕಂಪ್ನಿ ಅವ್ರು ನಿಮಗೆ ಏನಂತ ಹೇಳ್ಕೊಟ್ರ ಜ್ಯೂಸ್ ಬಗ್ಗೆ?
ಇದ್ರ 6 ತಿಂಗಳು ವ್ಯಾರಂಟಿ ಐತೆ ಅಂತ ಹೇಳಿ ಕೊಟ್ಟಾರ್ರಿ ಜ್ಯೂಸ್. ಆದ್ರ 15 ದಿವ್ಸ ಒಳಗ ಹುಳ ಆಗ್ಯಾವ್ರಿ ಇದ್ರೊಳಗ.
ಹುಳ ಆಗ್ಯಾವ್ರಿ. ಆದ್ರೆ ಯಾರು ಸಾರ್ವಜನಿಕ ಯಾರು ಕುಡಿಬಾರ್ದು ಅಂತ ಹೇಳಿ ನನ್ನ ಮನವಿ ರೀ ಇದ್ರೊಳಗ.
ಎಷ್ಟ್ ಕೊಟ್ಟಿದ್ರಿ ಅಮೌಂಟ್?
ನಾ 50,000 ರೂಪಾಯಿ ಕೊಟ್ಟು ತಂದೀನಿ. 150 ಬಾಕ್ಸ್ ತಂದಿದ್ದೆ ರೀ. ಎಲ್ಲ 150 ಬಾಕ್ಸ್ ಎಲ್ಲಾ ಕೆಟ್ಟವ್ರಿ. ಅವ್ನ ಕಂಪನಿ ನಾವು ಹೋಗಿ ಹೇಳಿದಿವ್ರಿ. ಆಮೇಲೆ ಫೋನ್ಯಾಗು ಮಾತಾಡಿದ್ರು, ಮೊದಲು ಕೊಡ್ತೀವಿ ಬರ್ರಿ, ಬೇರೆ ಮಾಲ್ ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ರೆಸ್ಪಾನ್ಸ್ ಕೊಡ್ಲಿಲ್ಲ. ಆಮೇಲೆ ಏನೈತಿ, ಗುಂಡಾವರ್ತನೆಯಿಂದ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ರೊಕ್ಕ ಕೊಡಂಗಿಲ್ಲ ಮಾಲು ಕೊಡಂಗಿಲ್ಲ ಅಂತ ಹೇಳಿ ಎದುರ್ಸಾಕತ್ರಿ ನಮ್ಗ.
ಎಲ್ಲಿದ್ರಿ ಕಂಪ್ನಿ ಅದು?
ಹುಬ್ಳಿದ್ರಿ ಇದು.
ಈಗ ಮುಂದೆ ಏನ್ ಮಾಡ್ಬೇಕಲ್ಲತ್ತೀರಿ ನೀವು?
ನಾ ಈಗ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಒಂದ್ ಕಂಪ್ಲೇಂಟ್ ರೀ, ಆಮೇಲೆ ಪೊಲೀಸ್ ಸ್ಟೇಷನ್ ದಾಗ ಒಂದ್ ಕಂಪ್ಲೇಂಟ್ ಕೊಡ್ಬೇಕಂತ ಮಾಡೀನಿ.
ಪೊಲೀಸ್ ಇಲಾಖೆಯವರು, ಅದಕ್ಕ ಪೊಲೀಸ್ ಇಲಾಖೆಯವರು ಆಕ್ಷನ್. ತಂಪು ಪಾನೀಯ ಜ್ಯೂಸ್ ತಂದಿದ್ದೇವ್ರಿ ನಾವು ಮಾರಾಟ ಮಾಡಕ. ತಂದ್ರ ಇದ್ರಾಗ ತಂದ್ 15 ದಿನದಾಗ ಹುಳ ಆಗ್ಯಾವ್ರಿ. ಹುಳ ಆಗ್ಯಾವ, ಇವು ಚಲೋ ಇಲ್ರಿ. ಮತ್ತ ಇವು ಫಸಲ್
Food and safety department.
food and ಸೇಫ್ಟಿದು Fasal ಚಲೋ ಕಂಪನಿ ಅದ ಅಂತ ಹೇಳಿ ತಗೊಂಡ್ ಬಂದು ಇದು ನಾವು ಜನರಿಗೆ ಇಲ್ಲಿ ಸಪ್ಲೈ ಮಾಡ್ಬೇಕು, ಈ ಎಲ್ಲಾರು ಕೊಡೋದು ಇದು ಜ್ಯೂಸ್ ಅದ ಚಲೋ ಅದ ಅಂತ ತಂದಿವಿ. ಆದ್ರ ಇವರು ಕಂಪನಿಯವ್ರು ಮೋಸ ಮಾಡ್ಯಾರ, ಇದ್ರಾಗ ಹುಳಾಗ ಹಾಕತ್ತಾವ್ರಿ. ಮತ್ತ ಇವು ಯಾರು ಈ ಜ್ಯೂಸ್ ಅನ್ನ ಫಸಲ್ ಇದು ಫಲ್ಜಲ್ ಜ್ಯೂಸ್ ಅನ್ನ ಯೂಸ್ ಮಾಡಬಾರ್ದು. ಹುಬ್ಳಿದು ಬ್ರ್ಯಾಂಡ್ ಅದ ಇದು, ಎಲ್ಲಾ ಮೋಸ ಮಾಡಾಕತ್ತಾರ, ಜನರಿಗೆ ಮೋಸ ಮಾಡಿ ಧೋಕಾ ಕೊಡುವಂತ ವಿಚಾರ ಈಗ ನಡೆದದ. ಈ ಇದ್ರಾಗ ನೀರ್ ಅದಾವ, ಮತ್ತ ಒಳಗ ಕೆಮಿಕಲ್ ಹಾಕಿ ಈ ಹುಳ ಆಗುವಂತದ್ದು ಒಂದು ಹುಳ ಆಗ್ಯಾವ. ಇದು ಜ್ಯೂಸ್ ಚಲೋ ಇಲ್ಲ, ಯಾರು ಕುಡಿಬಾರ್ದು. ಮತ್ತೆ ಇವ್ರ ಮ್ಯಾಲ ಫುಡ್ ಸೇಫ್ಟಿ ಅವರು ಆಕ್ಷನ್ ತಗೋಬೇಕು. ಇವ್ರು ಆಕ್ಷನ್ ತಗೊಂಡು ಆ ಕಂಪನಿಗೆ ಲಾಕ್ಔಟ್ ಮಾಡ್ಬೇಕಂತ ನಾನು ತಮ್ಮಲ್ಲಿ ಆಗ್ರಹ ಮಾಡ್ತೀನಿ.
ಸರ್, ಇದು ಯಾವಾಗ ತಗೊಂಡ್ಬಂದ್ರಿ ಜ್ಯೂಸ್ ಇದು?
ಇದು ಡಿಸೆಂಬರ್ 6ನೇ ತಾರೀಕಿಗೆ ತಂದಿವ್ರಿ. 4 ತಿಂಗಳ ವ್ಯಾಲಿಡಿಟಿ ಅದ. ಈಗ ತಂದ 2 ತಿಂಗಳದ ಈಗ ಆಯ್ತು, 2.5 ತಿಂಗಳ ತಂದ 15 ದಿನದಾಗೆ ಹುಳ ಆಗ್ಯಾವ್ರಿ. ಅವ್ರು ಯಾರು ಕಂಪನಿಯವ್ರು ತಗೊಂಡಿಲ್ಲ. ನಾವು ಕಂಪನಿಯವ್ರ ಜೊತೆ ಮಾತಾಡಿದೀವಿ, ತಗೋರಿ ಇದು ಹಿಂಗದ ಹುಳ ಆಗ್ಯಾವ ಅಂತ ಹೇಳಿದ್ರ ತಗೋತೀವಿ ಬರ್ರಿ ದುಡ್ಡು ಕೊಡ್ತೀವಿ ಅಂತ ಹೇಳ್ದ. ನಾವ್ ಅಲ್ಲಿ ಹೋದ್ಮೇಲೆ ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಸಾಕಷ್ಟು ಸಲ ಫೋನ್ ಮಾಡಿದ್ರ ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ, ನಾವ್ ಏನ್ ಮಾಡಿದ್ರು ನಾವ್ ಏನೋ ಜಗ್ಗಂಗಿಲ್ಲ, ಏನೋ ಮಾಡ್ಕೋತೀರಿ ಮಾಡ್ರಿ ಅನ್ನುವಂತ ಒಂದು ದುರಾವರ್ತನೆಯಿಂದ ಅವ ಬಿಹೇವ್ ಮಾಡಾಕ್ತಾನ.
ಕಂಪನಿ ಮೇಲೆ ಕಂಪ್ಲೇಂಟ್ ಅದು ಮಾಡ್ರಿ? Food department.
ಮಾಡಿಲ್ರಿ ಕಂಪನಿ ಅವ್ರ ಮಾಡಿಲ್ಲ. ಈಗ ಮ್ಯಾಲ ಮಾಡೋರದೀವ್ರಿ, ಫುಡ್ ಅಂಡ್ ಸೇಫ್ಟಿ ಅವ್ರ ಮಾಡತ್ತೀವಿ. ಮತ್ತ ಪೊಲೀಸ್ ಸ್ಟೇಷನ್ದಾಗೂ ಮಾಡ್ತೀವಿ. ಪೊಲೀಸ್ ಇಲಾಖೆಯವರು ಮತ್ತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ಇವ್ರ ಮೇಲೆ ಆಕ್ಷನ್ ತಗೋಬೇಕಂತೇಳಿ ತಮ್ಮ ಮೂಲಕ ನಾನು ಆಗ್ರಹಿಸ್ತೇನೆ.
ಅದು ಮಹಾಪ್ರಶಾಂತವಾಗಿರುವ ಪುಣ್ಯಭೂಮಿ. ಸುಮಾರು ಅರ್ಧ ಶತಮಾನಗಳಿಂದಲೂ ಕೇವಲ ಪೂಜೆ, ಪ್ರಾರ್ಥನೆ, ಭಜನೆ, ಸಾಧುಗಳ ತಪಸ್ಸಿನ ತಾಣವಾದ ಆ ಸ್ಥಳವು ಚಿತ್ರನಟರ ಅಭಿನಯದ ಕೇಂದ್ರ ಬಿಂದುವಾಗಿತ್ತು. ಈ ದೃಶ್ಯವನ್ನು ನೋಡಲು ಜನರು ಕಿಕ್ಕಿರಿದ ಸಂಖ್ಯೆಯಲ್ಲಿ ಸೇರಿದ ಪರಿಣಾಮ ಕಲಾಲೋಕ ಧರೆಗಿಳಿದಿತ್ತು. ಸಂತ ಶರಣರ ನೆಲೆಬೀಡು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮವು ಈಗ ಚಿತ್ರರಂಗದ ಕಲಾವಿದರ ಚಟುವಟಿಕೆಯ ಕೇಂದ್ರ ಬಿಂದುವಾಗಿದೆ. ಈ ಕ್ಷೇತ್ರದ ಅಧಿಪತಿ ಪವಾಡ ಪುರುಷ ಶ್ರೀ ಸಿದ್ಧಲಿಂಗ ಮಹಾರಾಜರ ಜೀವನ ಚರಿತ್ರೆ ಆಧಾರಿತ ಲಚ್ಚಾಣ ಶ್ರೀ ಸಿದ್ಧಲಿಂಗ ಮಹಾರಾಜರು ಎಂಬ ಕನ್ನಡ ಚಲನಚಿತ್ರ ನಿರ್ಮಾಣದ ಪ್ರಥಮ ಹಂತದ ಸನ್ನಿವೇಶದ ಚಿತ್ರೀಕರಣವು ಭರ್ಜರಿಯಾಗಿಯೇ ನಡೆಯುತ್ತಿದ್ದ ಸಂದರ್ಭದಲ್ಲಿ ಗಮನ ಸೆಳೆದ ದೃಶ್ಯಗಳಿವು.
ಅದು ಅನುಗ್ರಹ ಅಷ್ಟೇ.
ಯಶಸ್ವಿ ಆಗಲ್ರಿ ಅಜ್ಜನಲ್ಲಿ ಬೇಡ್ಕೊರಿ.
ಅಷ್ಟೇ. ಅಜ್ಜ ಒಳಗೆ ನಾವು ಸೇರಿ ಅವ್ರು ಮಾಡಿಸ್ಬೇಕಷ್ಟೇ, ಸಂಪೂರ್ಣವಾಗಿ ಪರಕಾಯ ಪ್ರವೇಶ ಅಷ್ಟೇ.
ಹಾ, ಪರಕಾಯ ಪ್ರವೇಶ ಮಾಡ್ತಾನ್ರಿ, ಯಾವ ಫೇಲ್ ಆಗಿಲ್ಲ ಅಜ್ಜನು.
ಆಯ್ತು.
ಯಾವುದೇ ಕೆಲಸ ಹೇಳಿದ್ರು ತಮ್ಮಿಂದ ತಾವು ಮಾಡ್ಕೋತಾರ, ಅಷ್ಟ ಜಾಗೃತ.
ಈ ಚಲನಚಿತ್ರದ ಪ್ರಮುಖ ಪಾತ್ರವಾದ ಶ್ರೀ ಸಿದ್ಧಲಿಂಗ ಮಹಾರಾಜರ ಪಾತ್ರಧಾರಿಯಾಗಿ ಪ್ರಸಿದ್ಧ ನಟ ಡಾ ಶ್ರೀಧರ್ ಅವರು ಅಭಿನಯಿಸಿದರು. ಈ ನಿಮಿತ್ತ ಬೆಂಗಳೂರಿನಿಂದ ಲಚ್ಚಾಣಕ್ಕೆ ಆಗಮಿಸಿದ ನಟ ಶ್ರೀಧರ್ ತಮ್ಮ ಸಹ ಕಲಾವಿದರೊಂದಿಗೆ ನೇರವಾಗಿ ಮಠಕ್ಕೆ ಭೇಟಿ ನೀಡಿ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡೆದು ಆರತಿ ಬೆಳಗಿ ಪೂಜೆ ಸಲ್ಲಿಸಿ ಕಾರ್ಯಸಿದ್ಧಿಗಾಗಿ ಸಂಕಲ್ಪ ಮಾಡಿದರು. ಬಳಿಕ ಹಳ್ಳಿಂಗಳಿಯ ಶ್ರೀ ಶಿವಾನಂದ ಮಹಾಸ್ವಾಮೀಜಿಗಳ ಆಶೀರ್ವಾದ ಪಡೆದು ಮಠದ ಇತಿಹಾಸವನ್ನು ತಿಳಿದುಕೊಂಡು ಧನ್ಯತಾ ಭಾವ ವ್ಯಕ್ತಪಡಿಸಿದರು. ನಂತರ ನೇರವಾಗಿ ಲಚ್ಚನ ಹಾಗೂ ಪಡನೂರು ಗ್ರಾಮದ ನಡುವಿನ ಮಂಟಪ ಕಟ್ಟೆಗೆ ತೆರಳಿ ವೇಷಭೂಷಣ ತೊಟ್ಟು ಸಿದ್ಧಲಿಂಗನ ಪಾತ್ರಧಾರಿಯಾಗಿ ಅಭಿನಯಿಸಿದರು. ಸ್ಮಶಾನ ಭೂಮಿಯಲ್ಲಿ ತಪಸ್ಸುಗೈದು ಗುರುವಿನ ಆದೇಶದಂತೆ ಕಮರಿ ಮಠವನ್ನು ಕಟ್ಟಲು ಆರಂಭಿಸಿದ ಶುಭಗಳಿಗೆ ದೃಶ್ಯದ ಅಭಿನಯಕ್ಕೆ ಮನಸೋತು ಹೋದ ನೆರೆದ ನೂರಾರು ಜನರು ಸಾಕ್ಷಾತ್ ಸಿದ್ಧಲಿಂಗನೇ ಅವತಾರ ತಾಳಿದ್ದಾನೆ ಎಂಬ ಭಾವದಲ್ಲಿ ಜೈಕಾರ ಹಾಕಿದರು. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಅಮೃತಗಳಿಗೆ ಸಂತ ಶಿಶುನಾಳ ಶರೀಫ ಚಲನಚಿತ್ರದಲ್ಲಿ ಪ್ರಮುಖ ಅಭಿನಯಿಸಿದ ನಟ ಶ್ರೀಧರ್ 10 ಹಲವು ಚಲನಚಿತ್ರಗಳಲ್ಲಿ ಪರಮಾತ್ಮನ ಪಾತ್ರಧಾರಿಯಾಗಿ ಅಭಿನಯಿಸಿ ಸಾವಿರಾರು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾದ ಹಿರಿಮೆ ಇವರದು. ಚಿತ್ರಕಥೆ ಕಾರ್ಯಕಾರಿ ನಿರ್ಮಾಪಕರಾದ ಹಳ್ಳಿಂಗಳಿಯ ಶ್ರೀ ಶಿವಾನಂದ ಮಹಾಸ್ವಾಮೀಜಿಗಳ ಸಮ್ಮುಖ ಹಾಗೂ ಬಂತನಾಳದ ಶ್ರೀ ವೃಷಭಲಿಂಗೇಶ್ವರ ಮಹಾಶಿವಯೋಗಿಗಳ ಸಾನ್ನಿಧ್ಯ ಸಿಜಿ ವೆಂಕಟರಾವ್ ನಿರ್ದೇಶನದಲ್ಲಿ ಶ್ರೀ ವೃಷಭಲಿಂಗೇಶ್ವರ ಫಿಲ್ಮ್ಸ್ ವತಿಯಿಂದ ನಡೆದ ಈ ಚಲನಚಿತ್ರವನ್ನು ಜಗನ್ ಬಾಬು ಅವರು ಅತ್ಯಂತ ಅದ್ಭುತವಾಗಿ ಛಾಯಾಗ್ರಹಣ ಮಾಡಿದರು. ಸಹ ನಿರ್ದೇಶಕರಾಗಿ ಶಂಕರ್ ಪಾಟೀಲ್, ಶ್ರೀನಿವಾಸ್ ಪ್ರಸಾದ್ ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಿತ್ರಕಥೆ, ಸಾಹಿತಿ, ಸಂಭಾಷಣೆಕಾರರಾಗಿ ಪದ್ಮಣ್ಣ ನರಸಣ್ಣನವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಚಲನಚಿತ್ರ ನಿರ್ಮಾಣಕ್ಕೆ ಸದ್ಯ 40ರಿಂದ 50 ಜನ ಕಲಾವಿದರು ಇಲ್ಲಿನ ಯಾತ್ರಿ ನಿವಾಸದಲ್ಲಿ ವಾಸ್ತವ ಮಾಡಿ ನಿತ್ಯ ಹಗಲಿರುಳು ಕಾರ್ಯನಿರ್ವಹಿಸುತ್ತಿದ್ದು, ಈ ಕಾರ್ಯಕ್ಕೆ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಇದಕ್ಕೆ ಅಗತ್ಯವಾಗುವ ವೆಚ್ಚದ ಅರ್ಧದಷ್ಟು ಹಣವನ್ನು ಭರಿಸುವ ಭರವಸೆ ನೀಡಿದ್ದಾರೆ. ಹಲವು ದಾನಿಗಳು ಆರ್ಥಿಕ ಸಹಾಯವನ್ನು ಮಾಡಲು ಉತ್ಸುಕರಾಗಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಅಮಾವಾಸ್ಯೆ, ಹುಣ್ಣಿಮೆ, ಸಂಕ್ರಾಂತಿ, ದೀಪಾವಳಿ ಎಲ್ಲವೂ ಡೆಡ್ ಲೈನ್ ಆಗಿದ್ದಾವೆ ಎಂದು ಎಂ.ಬಿ ಪಾಟೀಲ್ ಬಿಎಸ್ವೈಗೆ ಟಾಂಗ್. ಉದ್ದಗೆ ನಾಮ ಎಳೆದುಕೊಂಡವರನ್ನು ಕಂಡ್ರೆ ಭಯವಾಗುತ್ತದೆಂಬ ವಿವಾದಾತ್ಮಕ ಹೇಳಿಕೆಗೆ ಪ್ರತಿಕ್ರಿಯೆ ನಿಡಲ್ಲ. ಮಂಡ್ಯ ಕ್ಷೇತ್ರ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದ್ರೆ ನಾನು ಸುಮಲತಾ ಅವರನ್ನೇ ಬೆಂಬಲಿಸುತ್ತಿದ್ದೆ, ಗೃಹ ಸಚಿವ ಎಂ.ಬಿ ಪಾಟೀಲ್ ಹೇಳಿಕೆ. ಗೃಹ ಮಂಡಳಿ ವತಿಯಿಂದ ಮಂಜೂರಾದ ನಿವೇಶನಗಳ ಉತಾರೆಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ಪೀರಪಾಷಾ ಗಚ್ಚಿಮಹಲ್ ನೇತೃತ್ವದಲ್ಲಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ. ನಿರಾಶ್ರಿತರ ಪರಿಹಾರ ಕೇಂದ್ರದಲ್ಲಿ ಕರ್ನಾಟಕ ಪಬ್ಲಿಕ್ ಪವರ್ ಹಾಗೂ ಮಹಿಳಾ ಸ್ನೆಹಾ ಸಂಗಮ ಸಹಯೋಗದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ. ನಿರಾಶ್ರಿತರಿಗೆ ಬಿಸ್ಕೆಟ್, ಹಣ್ಣು ಹಂಪಲುಗಳನ್ನು ಮತ್ತು ಬಟ್ಟೆಗಳನ್ನು ವಿತರಿಸಿ ಆಚರಣೆ. ಬೇಸಿಗೆ ಬಿಸಿಲಿನ ತಾಪಕ್ಕೆ ಮಾರಾಟ ಮಾಡಲು ಖರೀದಿಸಿದ ಜ್ಯೂಸ್ ತುಂಬಾ ಹುಳು. ಫಲ್ ಜಿಲ್ ಜ್ಯೂಸ್ ಹುಬ್ಬಳ್ಳಿ ಹೊಸ ಕಂಪನಿ. ಸಿದ್ಧಲಿಂಗ ಮಹಾರಾಜರ ಚಲನಚಿತ್ರ ಚಿತ್ರೀಕರಣಕ್ಕೆ ಶುಭಾರಂಭ. ಲಚ್ಯಾಣದಲ್ಲಿ ಬೀಡು ಬಿಟ್ಟ ಕಲಾವಿದರ ತಂಡ. ಸಿದ್ಧಲಿಂಗನ ಪಾತ್ರಧಾರಿಯಾಗಿ ನಟ ಡಾ ಶ್ರೀಧರ್ ಅಭಿನಯ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.